Hi friends, welcome back to Jyothiram Kannada vlogs. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ನಾನಿವತ್ತು ವಿಡಿಯೋ, ಬೆಳಗ್ಗೆದು ವಿಡಿಯೋ ಎಡಿಟ್ ಮಾಡ್ತಾ ಕೂತ್ಕೊಂಡಿದ್ದೆ. ಸ್ವಲ್ಪ ವಿಡಿಯೋ ಎಡಿಟಿಂಗ್ ಇತ್ತು, ಅದಕ್ಕೆ ಕೂತ್ಕೊಂಡು ಆರಾಮಾಗಿ ವಿಡಿಯೋ ಎಡಿಟ್ ಮಾಡ್ಕೊಂಡು ಕೂತ್ಕೊಂಡಿದ್ದೆ. ಇವತ್ತು ಬೆಳಗ್ಗೆನೇ ಸೊಪ್ಪು ಸಾರು ಮಾಡಿದ್ದು. ಆಮೇಲೆ ಮುಂಚೆದು ಒಂದು ಸ್ವಲ್ಪ ಹಳೆ ವಿಡಿಯೋಗಳೆಲ್ಲ ಇತ್ತು, ಅದನ್ನೆಲ್ಲ ಸ್ವಲ್ಪ ಎಡಿಟ್ ಮಾಡ್ಕೊಂಡು ಕೂತ್ಕೊಂಡಿದ್ದೆ. ಆರಾಮಾಗಿ ರಿಲ್ಯಾಕ್ಸ್ ಮಾಡ್ತಾಯಿದ್ದೆ. ಮಕ್ಕಳೆಲ್ಲ ಸ್ಕೂಲ್ಗೆ ಹೋದರು, ಕಾಲೇಜ್ಗೆ ನನ್ನ ಮಗ ಕಾಲೇಜ್ಗೆ ಹೋದ, ನನ್ನ ಮಗಳು ಸ್ಕೂಲ್ಗೆ ಹೋದ್ಲು. ಇವಾಗ ಕೂತ್ಕೊಂಡು ಸ್ವಲ್ಪ ಕೆಲಸ ಇತ್ತು, ಮಾಡಬೇಕಿತ್ತು. ಸ್ವಲ್ಪ ಇದೆಲ್ಲ ಮಾಡಿ ಅಪ್ಲೋಡ್ಗೆ ಇಟ್ಬಿಟ್ಟು ಆಮೇಲೆ ಕೆಲಸ ಮಾಡೋಣ ಅಂತ ಹೇಳಿ ಎಲ್ಲ ಇವಾಗ ಎಡಿಟ್ ಮಾಡ್ಕೊಂಡು ಕೂತ್ಕೊಂಡಿದ್ದೆ. ಆಮೇಲೆ ನಾನು ಮಾಡೋ ವಿಡಿಯೋ ನಿಮಗೆ ಇಷ್ಟ ಆಗಿದೆಯಾ ಅಂತ ನನಗೆ ಕಾಮೆಂಟ್ ಮಾಡಿ ಹೇಳಿ. ಬೆಳಗ್ಗೆನೇ ಸಬ್ಬಕ್ಕಿ ಸೊಪ್ಪು ಬಸ್ಸಾರು ಮಾಡಿ ಎಲ್ಲ ಅಡುಗೆ ಮಾಡಿ ಎಲ್ಲ ಆಯಿತು. ಇವಾಗ ಸಾಯಂಕಾಲಕ್ಕೆ ಏನು ಮಾಡೋದು ಅಂತ ಯೋಚನೆ ಮಾಡಿಕೊಂಡು ವಿಡಿಯೋ ಎಡಿಟ್ ಮಾಡಿಕೊಂಡು ಕೂತ್ಕೊಂಡಿದ್ದೆ. ಬೇಗ ಬೇಗ ಇದೆಲ್ಲ ಎಡಿಟ್ ಮಾಡಿ ಪೋಸ್ಟ್ ಮಾಡಿ ಆಮೇಲೆ ಸಾಯಂಕಾಲಕ್ಕೆ ಏನು ಮಾಡೋದು ಅಂತ ಯೋಚನೆ ಮಾಡಬೇಕು. ಇವತ್ತು ಬೆಳಿಗ್ಗೆನೇ ಮುದ್ದೆ ಸಾರೆಲ್ಲ ಮಾಡಿ ತಿಂದಿರೋದ್ರಿಂದ ಸಾಯಂಕಾಲನೂ ತಿರ್ಗಾ ಮುದ್ದೆ ಅಂದರೆ ಬೇಜಾರಾಗುತ್ತೆ. ಸಾಯಂಕಾಲ ಏನು ಮಾಡ್ತೀನಿ ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಇವತ್ತು ನಾನು ನಿಮಗೆ 2 ದಿವಸದ ವಿಡಿಯೋ ಹಾಕಿದ್ದೀನಿ. ಇದರಲ್ಲಿ 2 ದಿವಸದ ವಿಡಿಯೋ ಮಿಕ್ಸ್ ಮಾಡಿದ್ದೀನಿ ನಾನು. ಅದನ್ನು ಕೂಡ ನೀವು ನೋಡ್ಕೊಂಡು ಬನ್ನಿ. ಈಗ ವಿಡಿಯೋ ಎಲ್ಲ ಎಡಿಟ್ ಮಾಡಿ ನನ್ನ ಮಗಳನ್ನ ಕರ್ಕೊಂಬರೋಣ ಅಂತ ಸ್ಕೂಲ್ಗೆ ಹೋದೆ ನಾನು. ಆಮೇಲೆ ಮಳೆನೂ ಬಂದುಬಿಡ್ತು. ಆಮೇಲೆ ಅಲ್ಲೇ ಪಾರ್ಕಲ್ಲಿ ಕೂತ್ಕೊಂಡಿದ್ದೆ. ಮಳೆ ಬರ್ತಾಯಿದೆ ನೋಡಿ, ಪಾರ್ಕಲ್ಲಿ ಕೂತ್ಕೊಂಡಿದ್ದೀನಿ. ಎಷ್ಟು ಚೆನ್ನಾಗಿದೆ ನೋಡಿ, ಕೂಲಾಗಿದೆ ವೆದರು. ಮಳೆ ಬರ್ತಾ ಇತ್ತಲ್ಲ, ಕೂಲಾಗಿ ಚೆನ್ನಾಗಿತ್ತು. ಅಲ್ಲಿ ಪಾರ್ಕಲ್ಲಿ ಕೂತ್ಕೊಳ್ಳೋದಕ್ಕೆ ಮಳೆ ಬಂದರೆ, ಈ ರೀತಿ ಮಳೆ ಬಂದರೆ ಕೂತ್ಕೊಳ್ಳೋದಕ್ಕೂ ಕೂಡ ಮಾಡಿದ್ದಾರೆ. ಅಲ್ಲಿ ಆರಾಮಾಗಿ ಕೂತ್ಕೊಂಡಿದ್ದೆ. ಮಳೆ ಬರ್ತಾಯಿತ್ತು ಅಂತೇಳಿ ಅಲ್ಲೇ ಕೂತ್ಕೊಂಡಿದ್ದೆ ಸ್ಕೂಲ್ ಬಿಡೋವರೆಗೂ. ಸ್ಕೂಲಿಂದ ಕರ್ಕೊಂಡು ಮಳೆ ಬರ್ತಿತ್ತಲ್ಲ, ನಾನು ಆಚೆಗಡೆ ವಿಡಿಯೋ ಮಾಡಲಿಲ್ಲ. ಮತ್ತು ಸ್ಕೂಲಿಂದ ಬರಬೇಕಾದ್ರೆ ಇವಾಗ ನೈಟು ನಾನಿಲ್ಲಿ ರಾಗಿ ರೊಟ್ಟಿ ಮಾಡ್ತಾಯಿದ್ದೀನಿ. ಬೆಳಗ್ಗೆದೇ ಸೊಪ್ಪು ಸಾರು ಎಲ್ಲ ಇತ್ತು. ಆದ್ರೂ 2 ಟೈಮ್ ಅದೇ ತಿಂದಿದ್ವಲ್ಲ, ಬೆಳಿಗ್ಗೆನೂ ಮಧ್ಯಾಹ್ನ. ಅದಕ್ಕೆ ನೈಟ್ಗೆ ಇವಾಗ ರಾಗಿ ರೊಟ್ಟಿ ಮಾಡ್ತಾಯಿದ್ದೀನಿ. ರಾಗಿ ರೊಟ್ಟಿಗೆ ನಾನಿಲ್ಲಿ ಕ್ಯಾರೆಟು, ಕಾಯಿ ತುರಿ, ಕ್ಯಾರೆಟ್ನ ತುರಿದ್ಬಿಟ್ಟು ಹಾಕಿದ್ದೀನಿ, ಕಾಯಿನೂ ತುರಿದ್ಬಿಟ್ಟು ಹಾಕಿದ್ದೀನಿ, ಸ್ವಲ್ಪ ಈರುಳ್ಳಿ, ಕೊತ್ತಂಬರಿ ಸೊಪ್ಪು ಹಾಕಿದ್ದೀನಿ. ಹಸಿಮೆಣ್ಸಿನ್ಕಾಯಿ ಹಾಕಿಲ್ಲ. ಹಸಿಮೆಣ್ಸಿನ್ಕಾಯಿ ಬದಲು ಖಾರಕ್ಕೆ ನಾನಿಲ್ಲಿ ಖಾರದ ಪುಡಿ ಹಾಕ್ಕೊಂಡಿದ್ದೀನಿ.
ನೋಡಿ, ಇವಾಗ ಬಿಸಿ ಬಿಸಿ ರಾಗಿ ರೊಟ್ಟಿ ಮಾಡಿ ಚಟ್ನಿ ಪುಡಿ ಜೊತೆ ತಿಂತಾ ಇದ್ದೀವಿ. ಇದು ನಂದನ ಪ್ಯಾಲೇಸಿಂದ ತರಿಸಿರೋದು ಗನ್ ಪೌಡರು, ಸಖತ್ತಾಗಿತ್ತು ರಾಗಿ ರೊಟ್ಟಿ ಜೊತೆಗೆ. ಇವತ್ತು ನೈಟ್ಗೆ ಇವತ್ತು ಊಟ ರಾಗಿ ರೊಟ್ಟಿ ಮಾಡ್ತಾಯಿದ್ದೆ. ಎಲ್ಲರಿಗೂ ಮಾಡಿ ಮಾಡಿ ಬಿಸಿ ಬಿಸಿ ಕೊಡ್ತಾಯಿದ್ದೆ. ರಾಗಿ ರೊಟ್ಟಿ ಮೇಲೆ ಬಿಸಿ ಬೆಣ್ಣೆ ಹಾಕ್ಕೊಂಡು ಆ ನಂದನ ಪ್ಯಾಲೇಸ್ ಅವ್ರದ್ದು ಗನ್ ಪೌಡರ್ ತರಿಸಿದ್ದೀನಿ, ಅದ್ರ ಜೊತೆ ತಿಂತಾಯಿದ್ರೆ ಅಷ್ಟು ಚೆನ್ನಾಗಿತ್ತು, ಸಖತ್ತಾಗಿತ್ತು ರಾಗಿ ರೊಟ್ಟಿಗೆ ಆ ಗನ್ ಪೌಡರು. ಆ ಬಿಸಿ ಅನ್ನಕ್ಕೆ ಹಾಕ್ಕೊಂಡು ತಿನ್ನಬೇಕು ಅಂತ ಹೇಳ್ತಾರೆ, ಆದರೆ ರಾಗಿ ರೊಟ್ಟಿಗೆ ಮಾತ್ರ ಸಖತ್ತಾಗಿತ್ತು ಅದು ಗನ್ ಪೌಡರು. ನಂದನ ಪ್ಯಾಲೇಸಿಂದ ನಾನು ಝೊಮ್ಯಾಟೊಯಿಂದ ಆರ್ಡ್ರ್ ಮಾಡಿ ತರಿಸಿದ್ದೆ. ಅದು ಕೂಡ ಒಂದು ವಿಡಿಯೋದಲ್ಲಿ ತೋರಿಸಿದ್ದೀನಿ ನಾನು. ನೋಡಿ, ಇವಾಗ ಬಿಸಿ ರಾಗಿ ರೊಟ್ಟಿಗೆ ಬೆಣ್ಣೆ ಹಾಕಿದ್ದೀನಿ. ಮೇಲೆ ಬೆಣ್ಣೆ ಹಾಕ್ಕೊಂಡು ಬೆಣ್ಣೆನ ಎದ್ಕೊಂಡು ಚಟ್ನಿ ಪುಡಿ ಎದ್ಕೊಂಡು ತಿಂತಾಯಿದ್ರೆ ಸಖತ್ತಾಗಿತ್ತು. ಇವತ್ತು ಬೆಳಿಗ್ಗೆ ಸಬ್ಬಕ್ಕಿ ಸೊಪ್ಪು ಬಸ್ಸಾರು, ಬೆಳಿಗ್ಗೆನೂ ಮಧ್ಯಾಹ್ನನೂ ಅದೇ ಆಯಿತು. ಇವಾಗ ನೈಟ್ಗೆ ರಾಗಿ ರೊಟ್ಟಿ. ನಾನಿಲ್ಲಿ ಸಾಸಿವೆ ಎಣ್ಣೆ ಹಾಕ್ತಾಯಿರೋದು, ಅದಕ್ಕೆ ಅದು ಯೆಲ್ಲೋ ಕಲರ್ ಇದೆ. ಸಾಸಿವೆ ಎಣ್ಣೆನೇ ಯೂಸ್ ಮಾಡ್ತಾಯಿದ್ದೀನಿ. ಓಕೆ ಫ್ರೆಂಡ್ಸ್, ಇವತ್ತು ಇಷ್ಟೇ. ಇವತ್ತು ಊಟ ಕೂಡ ಆಯಿತು, ರಾಗಿ ರೊಟ್ಟಿ. ಮತ್ತು ನಾನು ನಿಮಗೆ ಬೆಳಿಗ್ಗೆ ಸಿಗ್ತೀನಿ. ಇದು ನೆಕ್ಸ್ಟ್ ಡೇ ವಿಡಿಯೋ.
ನನ್ನ ವಿಡಿಯೋಸ್ ನಾನೇ ನೋಡ್ತಾ ಇದ್ದೀನಿ, ಸರಿಯಾಗಿ ಇದೆಯಾ ಇಲ್ವಾ ಅಂತ ನಾನೇ ನೋಡ್ತಾ ಇದ್ದೀನಿ ಮಲ್ಕೊಂಡು. ಆದರೆ ನನ್ನ ಮೊಬೈಲಲ್ಲಿ ಯಾವುದ್ರಲ್ಲಿ ವಿಡಿಯೋ ಹಾಕ್ತೀವೋ ಅದರಲ್ಲಿ ನೋಡೋ ಹಂಗಿಲ್ಲ, ಬೇರೆದ್ರಲ್ಲಿ ನೋಡ್ತಾ ಇದ್ದೀನಿ. ನೀನೇನು ಮಾಡ್ತಾಯಿದ್ಯಾ?
ಡ್ಯಾನ್ಸ್.
ಡ್ಯಾನ್ಸ್ ಮಾಡ್ತಾ ಇದ್ದಾನೆ. ಇವಳು ಆ ಕಡೆ ತಿರ್ಕೊಂಡು ಏರ್ ತೋರಿಸ್ತಾ. ನೋಡಿ ನನ್ನ ಮಗಳು ಕೂದಲು ಹೇಗಿದೆ. ನಾನು ಎಣ್ಣೆ ಹಾಕಿದ್ನಲ್ಲ, ಯಾವ ರೀತಿ ಎಣ್ಣೆ ಕಾಯಿಸ್ಬೇಕು ಮನೆಯಲ್ಲಿ ಅಂತ, ಅದನ್ನು ನೀವು ಮಾಡಿಕೊಂಡು ವಾರಕ್ಕೊಂದೆರಡು ಮೂರು ಸತಿ ಹಚ್ಕೊಂಡು ಸ್ನಾನ ಮಾಡಿ, ಆ ರೀತಿ ಚೆನ್ನಾಗಿ ಬರುತ್ತೆ ನಿಮಗೆ ತಿಕ್ಕಾಗಿ. ಇವಾಗ ಹಾಲು ಕಾಯಿಸ್ಕೊಟ್ಟಿದ್ದಾಳೆ, ಬ್ರೆಡ್ ತಿನ್ನಬೇಕು. ಅಪ್ಪ, ಮಲ್ಕೊಂಡು ವಿಡಿಯೋಸ್ ನೋಡ್ತಾ ಇದ್ದೆ, ಕರೆಕ್ಟಾಗಿದೆಯಾ ಇಲ್ವಾ ಅಂತ.
ಏನಾಯಿತು? ಬ್ರೆಡ್ ತಿನ್ಬೇಕು ಇವಾಗ ಹಾಲಲ್ಲಿ. ಇವತ್ತು ಬೆಳಿಗ್ಗೆ ಪಲಾವ್ ಮಾಡಿದ್ದೆ, ಮಧ್ಯಾಹ್ನನೂ ಅದೇ ತಿಂದಿದ್ದು. ಇವಾಗ ಬೆಳಿಗ್ಗೆ ಲೇಟಾಗಿ 11:30ಗೆ ಮಾಡಿದ್ದಿವತ್ತು ಸಂಡೇ. ಯಾಕೆ ಅರ್ಧ ಹಾಲು ಕೊಟ್ಟಿದ್ಯಾ?
ಯಾರು ಹೇಳ್ದವರು?
ಮುಕ್ಕಾಲು ಕೇಳಿದ್ ನಾನು.
ನಂಗೆ ಮುಕ್ಕಾಲು ಗೊತ್ತಿಲ್ಲ.
ಮುಕ್ಕಾಲು ಲೋಟ ಹಾಲು ಕೇಳಿದ್ರೆ ಅರ್ಧ ಹಾಲು ಕೊಟ್ಟವಳೆ ಇವಳಿಗೆ. ಒಂದು ಲೋಟ, ಮುಕ್ಕಾಲು ಲೋಟ, ಕಾಲು ಲೋಟ ಅಂದರೆ ಅರ್ಥನೇ ಆಗಲ್ಲ. ಬಾದಾಮಿ ಹಾಲು. ಬ್ರೆಡ್ ಎದ್ದಿದ್ರೇನೆ ಆಗೋತೈತೆ ಅದು. ಬೇಡ ನನಗೆ, ತಗೊಂಡೋಗು. ಸಾಯಂಕಾಲ ಟೈಮ್ ಬಂದು ಇವಾಗ 6 ಗಂಟೆ. ಊಟ ಆಯಿತು, 4 ಗಂಟೆಗೆ ಊಟ ಆಯಿತು. ಇವಾಗ 6 ಗಂಟೆಗೆ ಹಾಲು ಒಂದೆರಡು ಪೀಸ್ ಬ್ರೆಡ್ ತಿಂದರೆ ಅಷ್ಟೇ ಊಟ ನಂದು. ತಿರ್ಗಾ ಏನೂ ತಿನ್ನಂಗಿಲ್ಲ.
ಉಯ್ಯಿರುತ್ತೆ.
ಉಯ್ಯ, ಅದು ಕಾಯಿಸಿರೋದಾ? ಯಾರಿಗೆ ಮಡಗಿದ್ದೆ?
ಯಾರಿಗೂ ಇಲ್ಲ, ಹೆಚ್ಚಾಗಿತ್ತು.
ಕರೆಕ್ಟಾಗೈತೆ. ಕಾಯಿಸ್ಬಿಟ್ಟು ಸ್ವಲ್ಪ ಒಳಗಡೆ ಇಟ್ಟವಳೆ. ಯಾರಿಗಿಟ್ಟಿದ್ದೆ ಹಾಲು?
ನಂಗೆ ಗೊತ್ತಿಲ್ಲ.
ಇವತ್ತು ಸಂಡೇ ಬೆಳಿಗ್ಗೆ ಪಲಾವ್ ಮಾಡಿ ತಿನ್ಕೊಂಡು ಆರಾಮಾಗಿ ಮಲ್ಕೊಂಡು ಇವಾಗ 6 ಗಂಟೆ. ಏನು ವಿಡಿಯೋ ಮಾಡಲೇ ಇಲ್ಲ. ನಿನ್ನೆ ವಿಡಿಯೋ ಹಾಕಿದ್ದ, ಆಮೇಲೆ ತಿರ್ಗಾ ವಿಡಿಯೋನೇ ಮಾಡಲಿಲ್ಲ. ನಾನು ವಿಡಿಯೋಸ್ಗೆ ಅಡ್ವರ್ಟೈಸ್ ಬರುತ್ತಾ ಇಲ್ವಾ ಅಂತ ಚೆಕ್ ಮಾಡ್ತಾ ಇದ್ದೆ. ವಿಡಿಯೋ ಎಲ್ಲ ಎಡಿಟ್ ಮಾಡ್ಕೊಂಡು ಕುತ್ಕೊಂಡು ಸಾಕಾಯಿತು, ಆಮೇಲೆ ವಿಡಿಯೋನೇ ಮಾಡಲಿಲ್ಲ ನಾನು. ಇವಾಗ ಹಾಲು ಕುಡಿದು ಬ್ರೆಡ್ ತಿಂದರೆ ಇವತ್ತು ಊಟ ಆಯಿತು. ನಿನ್ಗಷ್ಟೇ ಸಾಕ ಬ್ರೆಡ್ಡು? ಪಲಾವ್ ಆಯ್ತಾ ಇನ್ನು? ಪಲಾವು ಜಾಸ್ತಿ ಮಾಡಿಬಿಟ್ಟಿದ್ದೆ ಇವತ್ತು. ತಿರ್ಗಾ ತಿರ್ಗಾ ಯಾರು ಮಾಡ್ತಾರೆ ಅಂತ. 3 ಟೈಮು ಪಲಾವು ಮೊಸರು ಬಜ್ಜಿ ತಿಂದಿದ್ದು ಇವತ್ತು. ಈಗ ಬ್ರೆಡ್ ತಿಂತೀನಿ, ಹಾಲಾರೋಗುತ್ತೆ. ತಗೋ ಚಿಂಟು.
ನಂದು ಹಾಲು ಉಲ್ಟೋಗ್ಲಿ ಅಂತ. ಇವಾಗ ಇಕ್ಕು.
ಇದು ಕಂಡ್ರೆ ನಾನು ಕಾಣಲ್ಲ, ನಾನು ಕಂಡ್ರೆ ಇದು ಕಾಣಲ್ಲ.
ಹ್ಞೂ.
ಇವತ್ತೊಂದು ಪಿಕ್ಚರ್ ನೋಡೋಣ.
ಬೇಡ.
ಇವತ್ತು ಫ್ರೀಯಾಗಿದ್ದೀನಿ.
ಫ್ರೀಯಾಗಿದ್ರೆ
ವಾ.
ನಮ್ಮ ಮನೆಗೆ ಟಿವಿ ಸುಮ್ಮನೆ ಇರೋದು, ಕೇಬಲ್ ಹಾಕ್ಸಿಲ್ಲ. ಸುಮ್ಮನೆ ಟಿವಿ ಇದೆ ಅಂತ ಇಟ್ಟಿರೋದು ಅಷ್ಟೇ. ಕೇಬಲ್ ಇಲ್ಲ, ಟಿವಿ ಆನು ಮಾಡಲ್ಲ. ನನ್ನ ಮಗಳದ್ದು 10th ಮುಗಿಯೋ ತನಕ ಟಿವಿಗೆ ಕರೆನ್ಸಿ ಹಾಕ್ಸ್ಬಾರ್ದು ಅಂತ ಡಿಸೈಡ್ ಮಾಡಿದ್ದೀನಿ.
ನನಗೂ ಹಂಗೆ ಮಾಡಿದ್ದು.
ಏನು ಗೊತ್ತಾ ಫ್ರೆಂಡ್ಸ್, ನನ್ನ ಮಗಳದ್ದು ಈ ಸತಿ 10th. ಅದಕ್ಕೆ ನಾನು ಸೀರಿಯಸ್ ಆಗಿ 10th ಮುಗಿಯೋ ತನಕ ಟಿವಿಗೆ ಕರೆನ್ಸಿ ಹಾಕ್ಸೋದೇ ಬೇಡ ಅಂತ ಡಿಸೈಡ್ ಆಗಿದ್ದೀನಿ. ನಾನು ಸೀರಿಯಲ್ ಯಾಕೆ ಹಂಗೆ ನೋಡ್ತಾ ಇದ್ಯಾ? ಹೌದು, ಹಾಕ್ಸಲ್ಲ. ನಾನು ಸೀರಿಯಲ್ ನೋಡಬೇಕು ಅಂದರೆ ನಾನು ಮೊಬೈಲಲ್ಲೇ ನೋಡ್ಕೊಳ್ತಾ ಇದ್ದೀನಿ. ಇವಾಗೇನು ಸೀರಿಯಲ್ ಎಲ್ಲ ಆರಾಮಾಗಿ ಮೊಬೈಲಲ್ಲೇ ನೋಡ್ಬೋದು, ಟಿವಿನೇ ಬೇಕು ಅಂತ ಏನಿಲ್ಲ. ಎಲ್ಲ ಸೀರಿಯಲ್ಲು ನಾನು ಯಾವ್ಯಾವ ಸೀರಿಯಲ್ ನೋಡ್ತೀನೋ ಆ ಸೀರಿಯಲ್ ಎಲ್ಲ ನನ್ನ ಮೊಬೈಲಲ್ಲೇ ನಾನು ನೋಡ್ತಾ ಇದ್ದೀನಿ. ಆಯಿತು, ಆಗಲೇ 10th ಸ್ಟಾರ್ಟಾಗಿ 4 ತಿಂಗಳಾದರೂ ನಾನಿನ್ನೂ ಕೇಬಲ್ ಹಾಕ್ಸಿಲ್ಲ, ಹಾಕ್ಸೋದು ಇಲ್ಲ. ನಮ್ಮದು ಸನ್ ಡೈರೆಕ್ಟು, ಯಾವಾಗ ಬೇಕಾದರೂ ಹಾಕ್ಸ್ಕೊಬೋದು, ಸೇಮ್ ಮೊಬೈಲ್ ರೀಚಾರ್ಜ್ ಮಾಡೋ ಥರ. ಅದಕ್ಕೆ ನಾವು ಹಾಕ್ಸಿಲ್ಲ. ಅವಳದು 10th ಮುಗಿಯೋ ತನಕನೂ ಹಾಕಿಸ್ಬಾರ್ದು ಅಂತ ಡಿಸೈಡ್ ಮಾಡಿದ್ದೀನಿ. ಇಲ್ಲಿ ಮೇಯ್ನಾಗಿ ಟಿವಿ ನೋಡೋದು ನಾನು ಮಾತ್ರನೇ. ಅದಕ್ಕೆ ಸೀರಿಯಲ್ ನೋಡಬೇಕು, ಆವಾಗ ನಾನು ಮೊಬೈಲಲ್ಲಿ ನೋಡ್ಕೊಳ್ತೀನಿ. ಯಾವುದಾದ್ರೂ ಪಿಕ್ಚರ್ ನೋಡಬೇಕು ಅಂದರೆ ಆವಾಗ ಮೊಬೈಲಲ್ಲೇ ಯೂಟ್ಯೂಬಲ್ಲಿ ಬರುತ್ತಲ್ಲ, ಅದನ್ನು ನೋಡೋದು ಅಷ್ಟೇ. ಆಮೇಲೆ ನನಗೆ ಕಂಪ್ಲೇಂಟು, ನಾನು ಇಲ್ದಾಗ ಟಿವಿ ನೋಡಿ ನಾನು ಇವಾಗ ಸೀರಿಯಲ್ ನೋಡಬೇಕು ಅಂತ ಟಿವಿ ಹಾಕಿದ್ರೆ ನಾನು ಸೀರಿಯಲ್ ನೋಡ್ತಾ ಇದ್ದರೆ ಆಮೇಲೆ ಇವರು ಸೀರಿಯಲ್ ನೋಡಿಕೊಂಡು ಆಮೇಲೆ ನಾನೇ ಬೈಸ್ಕೊಬೇಕು, ಟಿವಿ ಹಾಕಿ ಇವರು ಓದಲಿಲ್ಲ ಬರೀಲಿಲ್ಲ ಅಂತ. ಅದಕ್ಕೇನೆ ನನಗೇನು ಬೇಕೋ ಕಿವಿಗೆ ಏರ್ಫೋನ್ ಹಾಕ್ಕೊಂಡು ಸೀರಿಯಲ್ನ ನೋಡ್ಕೊಳ್ತೀನಿ. ಹೇಗಿದೆ, ಹೆಂಗಿದೆ ಚಿಂಟ? ಅದಕ್ಕೆ ಟಿವಿನೂ ಇಲ್ಲ ಏನೂ ಇಲ್ಲ. ನನ್ನ ಮಗಳು ಇವತ್ತು ಸಂಡೇ ಒಂದು ಪಿಕ್ಚರ್ ಹಾಕು, ಒಂದು ಪಿಕ್ಚರ್ ನೋಡೋಣ, ಬೋರ್ ಆತೈತೆ ಅಂತ ಅವಳೆ. ಏನು ಬೇಡ, ಈಗಷ್ಟೇ ನಿನ್ನೆ ಅಷ್ಟೇ ಎಕ್ಸಾಮ್ ಮುಗೀತು ಅವಳಿಗೆ. ಅವನು ಬಸ್ ಪಾಸ್ಗೆ ಅಪ್ಲಿಕೇಶನ್ ಹಾಕ್ತಾವನು ಆನ್ಲೈನಲ್ಲಿ. ಒಂದು ವರ್ಷದ ಪಾಸ್ಗೆ ಇನ್ನೆರಡೇ ದಿವಸ ಇರೋದು, ಇವತ್ತು ಬಿಟ್ಟಿದ್ದಾರೆ. ಪಾಸ್ಗೆ ಅಪ್ಲೈ ಮಾಡಬೇಕು ಕಾಲೇಜ್ಗೆ ಹೋಗೋಕ್ಕೆ ಬಸ್ ಪಾಸ್. ಕೇಬಲ್ ಹಾಕ್ಸ್ಲಾ ಟಿವಿಗೆ? ಕೇಬಲ್ ಹಾಕ್ಸ್ಲಾ ಚಿಂಟು? ಸೀರಿಯಲ್ ನೋಡ್ತೀಯಾ? ಅವಳದು ಈ ವರ್ಷ 10th ಆಗೋವರೆಗೂ ನೋ ಕೇಬಲ್.
ಮೈಗೆ ಹುಷಾರಿದ್ರೆ.
ಒಂಥರ ಮೈಂಡ್ ಫ್ರೆಶ್ ಆಗಿರುತ್ತೆ ಈ ಟಿವಿ ಇಲ್ಲ ಅಂದರೆ. ಆ ಟಿವಿ ಇದ್ದರೆ ಅದರಲ್ಲಿ ತೋರಿಸೋದೆಲ್ಲ ನೋಡ್ತಾ ಇದ್ದರೆ ತಲೆನೇ ಕೆಟ್ಟೋಗ್ಬಿಡುತ್ತೆ,
ಅಜ್ಜಿ ಕತೆ ನಾಟಕಕ್ಕೆ.
ತಲೆ ಕೆಟ್ಟೋಗ್ಬಿಡುತ್ತೆ. ಅಲ್ಲಿ ಹಂಗಾಯ್ತು, ಇಲ್ಲಿ ಹಿಂಗಾಯ್ತು, ಅಯ್ಯೋ ಒಂದೊಂದು ಹೇಳಲ್ಲ. ಅದರಲ್ಲೂ ಆ ನ್ಯೂಸ್ ಚಾನಲ್ ಇಕ್ಬಿಟ್ರೆ ಅಂತೂ ಇನ್ನೂ ಅರ್ಧ ಹುಚ್ಚಿಡ್ದು ಬಿಡುತ್ತೆ.
ನಾನು ಇಂಜಿನಿಯರ್ ಹೋದಾಗಿಂದ ಟಿವಿ ಆನ್ ಮಾಡಿ.
ಅದಕ್ಕೇ ನಾನು ಕೇಬಲ್ಲೇ ಬೇಡ ಅಂತ ಡಿಸೈಡ್ ಮಾಡಿದ್ದೀನಿ. ಏನಾದರೂ ಪಿಕ್ಚರ್ ನೋಡಬೇಕು ಅಂದಾಗ ಮೊಬೈಲಿಂದ ಅದಕ್ಕೆ ಕನೆಕ್ಟ್ ಮಾಡಿಕೊಂಡು ಟಿವಿಗೆ ಹಾಕ್ಕೊಂಡು ನೋಡೋದು. ಸೀರಿಯಲ್ ನೋಡಬೇಕು ಅಂದಾಗ ನಾನು ಮೊಬೈಲಲ್ಲೇ ನೋಡ್ಕೊಳ್ತೀನಿ. ಟಿವಿನೂ ಬೇಡ, ಏನೂ ಬೇಡ. ಇವಾಗ ಟಿವಿ ಎಲ್ಲ ಇವಾಗ ಯಾರು ನೋಡ್ತಾರೆ, ಎಲ್ಲ ಫೋನಲ್ಲೇ ಬರೋದ್ರಿಂದ. ಅದು ಬೇರೆ, ಇವಾಗ ಸೀರಿಯಲ್ಗಳೆಲ್ಲ ಟಿವಿಲಿ ಸಾಯಂಕಾಲ ನಾವು ಕಾಯಬೇಕು ಕುತ್ಕೊಂಡು, ಇವತ್ತೇನಾಗುತ್ತೋ ಇವತ್ತೇನಾಗುತ್ತೋ ಅಂತ. ಆದರೆ ಮೊಬೈಲಲ್ಲಿ ಅದಕ್ಕಿಂತ ಮುಂಚೆನೇ ಬರುತ್ತೆ. ಇವತ್ತು ಅವ್ರು ಏನು ಹಾಕ್ತಾರೋ ಸಾಯಂಕಾಲ ಟಿವಿಲಿ ಏನು ಸಾಯಂಕಾಲ ಬರುತ್ತೋ ಅದೇನೇ ಮೊದಲೇ ಬಂದ್ಬಿಡುತ್ತೆ, ಫೋನಲ್ಲೇ ನೋಡ್ಬೋದು. ಅದಕ್ಕೆ ನನಗಿವಾಗ ಇಂಟ್ರೆಸ್ಟೇ ಇಲ್ಲ ಟಿವಿ ನೋಡೋಕ್ಕೆ. ಮೊಬೈಲಲ್ಲೇ ಯಾವುದು ನನಗೆ ಯಾವುದು ಒಂದೆರಡು ಸೀರಿಯಲ್ ನೋಡ್ತೀನಿ, ಸತ್ಯ ಸೀರಿಯಲ್ಲು, ಆಮೇಲೆ ಸತ್ಯ ಸೀರಿಯಲ್ ನೋಡ್ತೀನಿ, ಆಮೇಲೆ ಇನ್ನೊಂದೆರಡು ಸೀರಿಯಲ್ ನೋಡ್ತೀನಿ. ಇವಾಗ ಬ್ರಹ್ಮಗಂಟು ಸ್ಟಾರ್ಟ್ ಆಗಿದೆಯಲ್ಲ ಹೊಸದು, ಅದೊಂದು ಸ್ವಲ್ಪ ನೋಡ್ತೀನಿ. ಆಮೇಲೆ ಸೀತಾರಾಮ ನೋಡ್ತೀನಿ. ಇದೊಂದು 3-4 ಸೀರಿಯಲ್ ನೋಡ್ತೀನಿ, ಅದನ್ನು ಫೋನಲ್ಲೇ ನೋಡ್ತೀನಿ. ಆಮೇಲೆ ನ್ಯೂಸ್ ಅಂತೂ ನೋಡೋದೇ ಇಲ್ಲ ನಾನು, ಬಿಟ್ಟೇ ಬಿಟ್ಟಿದ್ದೀನಿ ನ್ಯೂಸ್ ನೋಡೋದು. ಅದನ್ನು ನೋಡಿದ್ರೆ ಅರ್ಧ ತಲೆನೋವು ಬರುತ್ತೆ, ಅದಕ್ಕೆ ನ್ಯೂಸು ನೋಡೋದಿಲ್ಲ ನಾನು. ಅಯ್ಯೋ ಹಾಲಾರೋಯ್ತು, ಇವಾಗ ಬೇಗ ಬೇಗ ಹಾಲು ಕುಡಿಬೇಕು. ತಗೊಳ್ಳಿ ಚಿಂಟು, ಅವಳಿಗೆ ಬೇಜಾರಂತೆ ನೋಡಿ, ಬೇಜಾರಾಗ್ಬಿಟ್ಟಿದ್ದಾಳೆ ಪಾಪ ಟಿವಿ ಇಲ್ದಿರ. ಯಾವ ಪಿಕ್ಚರ್ ನೋಡಬೇಕು? ಹಾರರ್ ಫಿಲಮ್ ಅಂದರೆ ನನಗೆ ತುಂಬ ಇಷ್ಟ. ಹಾರರ್ ಫಿಲಮ್ ಅಂದರೆ ನಂಗೆ ತುಂಬ ಇಷ್ಟ. ಯಾವಾಗಾದರೂ ಒಂದು ಸತಿ ಹಾರರ್ ಫಿಲಮ್ ಹಾಕ್ಕೊಂಡು ನೋಡೋದು. ಯಾರ ಹತ್ರ ನೆಟ್ ಐತಿ ಇವಾಗ ಹಾಕಕ್ಕೆ? ಅವನ್ಗೆ ಅದಕ್ಕೆ ಸಾಲ್ತಾ ಇಲ್ಲ. ಸರಿ ತಗೋ, ಇದು ಹಿಡ್ಕೊ, ನಾನು ಬ್ರೆಡ್ ತಿಂತೀನಿ.
ಇನ್ನ 1.5 GB ಐತೆ.
ಈಗ ಬ್ರೆಡ್ ತಿನ್ಬೇಕು.
ಕಿತ್ಬಿಟ್ಟಿದ್ಯಾ ಸಮೇತ? ಯಾಕೆ ಕಿತ್ತಿದ್ಯಾ ಚೈನ್ನ? ಇದು ತಿರುಗ್ಸೋದೇ ಸಮೇತ ಕಿತ್ತಿದ್ಯಾ? ಎಲ್ಲ ಕ್ಯಾಪು ಹಿಂಗೆ. ನಾನು ಹೇಳೋದು ನಿಜ, 3 ದಿವಸಕ್ಕೆ ಎಲ್ಲ ಕಿತ್ತು ಬಿಸಾಕ ನೀನು.
ನೋಡಿ, ಈ ಥರ ನೆಕ್ ಬ್ಯಾಂಡ್ ಇದೆಯಲ್ಲ, ಇದನ್ನ ಹಾಕ್ಕೊಂಡು ಸೀರಿಯಲ್ ನೋಡ್ತೀನಿ.
ಅದೇ ನೆಕ್ಬಿಟ್ಟು ಕೊಡ ಬ್ಯಾಂಡ್.
ವಾ ಹೇಳ್ತೀನಿ, ನನ್ನ ಮಗಳು ನೆಕ್ ಬ್ಯಾಂಡ್ ತಂದ್ಕೊಡೆ ಅಂದ್ರೆ ಇದನ್ನ ನೆಕ್ ಬಿಟ್ಟು ತಂದ್ಕೊಡ್ತಾಳೆ ಫ್ರೆಂಡ್ಸ್. ನೋಡಿ, ಅವಳು ನೆಕ್ ಬ್ಯಾಂಡ್ ಅಂದ್ರೆ ಇದನ್ನ ಎತ್ಕೊಂಡು ಯಾಕಂತ ನೆಕ್ ಬಿಟ್ಟು ನೆಕ್ ಬ್ಯಾಂಡ್ ತಂದು ಕೊಡ್ತಾಳೆ. ನೆಕ್ ಬಿಟ್ಟು ತಂದು ಕೊಟ್ಟಿದ್ದೀನಿ ತಗೋ ಅಂತ. ಬ್ರೆಡ್ ತಿನ್ನಾಡ್ದು ಸಾಕದು, ಆಫ್ ಮಾಡಿ ತಿರ್ಗಾ ಸ್ಟಾರ್ಟ್ ಮಾಡು, 11 ನಿಮಿಷ ಆಗೋಯ್ತು. ಓಕೆ ಫ್ರೆಂಡ್ಸ್, ನಾನು ಇವತ್ತಿನ ವಿಡಿಯೋನ ಇಲ್ಲೇ ಮುಗಿಸ್ತಾ ಇದ್ದೀನಿ. ಮತ್ತೆ ನಾನು ನಿಮಗೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್. ಆಮೇಲೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತೆ ಪಕ್ಕದಲ್ಲೇ ಕಾಣೋ ಬೆಲ್ ಐಕಾನ ಪ್ರೆಸ್ ಮಾಡಿ. ನಾನು ಯಾವುದೇ ವಿಡಿಯೋ ಹಾಕಿದ್ರು ಅದ್ರ ನೋಟಿಫಿಕೇಶನ್ ನಿಮಗೆ ಮೊದಲೇ ಬರುತ್ತೆ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾರೋ, ಪ್ಲೀಸ್ ಬೇಗ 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 ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಗಲೇ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಲ್ಲ ಅವ್ರಿಗೆಲ್ಲ thank you so much ಅಂತ ಹೇಳ್ತೀನಿ. Okay friends, bye, take care.